ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಉಗಿ ಹಪ್ಪಳ, ನಮ್ಮ ಉತ್ತರ ಕರ್ನಾಟಕದಾಗ ನೆರೆ ಹಪ್ಪಳ ಅಂತಾರೆ, ಮಲ್ನಾಡ್ದಾಗ ಉಗಿ ಹಪ್ಪಳ ಅಂತಾರೆ, ಮಾಡೋದು ತೋರಿಸ್ತಾನೆ. ಈಗ ನೋಡಿರಿ, ಎಲ್ಲ ಪದಾರ್ಥಗಳನ್ನು ತೊಗೊಂಡೇನಿ. ಕೊತ್ತಂಬರಿ ಕಾಳು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಉಪ್ಪು, ಖಾರ ಪುಡಿ ಇದೆಲ್ಲನೂ ತೊಗೊಂಡೇನಿ. ಈಗ 1 kg ಅಕ್ಕಿ, 1 kg ಅಕ್ಕಿನ 3 ದಿನ ನೆನೆ ಇಟ್ಟು ಮೂರನೇ ದಿನ ರಾತ್ರಿ ನುಣ್ಣಗೆ ರುಬ್ಬಿಟ್ಟೆ ನೋಡಿರಿ. 1 kg ಅಕ್ಕಿನ, ರೇಷನ್ ಅಕ್ಕಿನ 3 ದಿನ ಸ್ವಚ್ಛ ತೊಳೆದು ನೆನೆ ಇಟ್ಟು ರಾತ್ರಿ ನುಣ್ಣಗೆ ರುಬ್ಬಿಟ್ಕೊಂಡೇನಿ. ಈ ಥರ ರುಬ್ಬಿಟ್ಕೋಬೇಕು. ಹೊಯ್ಯ ಹಪ್ಪಳ ಮಾಡೋಕೆ, ಉಗಿ ಹಪ್ಪಳ ಮಾಡೋಕೆ, ನೆರೆ ಹಪ್ಪಳ ಅಂತಾರೆ, ಒಂದೊಂದು ಕಡೆ ಒಂದೊಂದು ಥರ ಅಂತಾರೆ ರೀ. ಈ ಥರ ನುಣ್ಣಗೆ ರುಬ್ಬಿಟ್ಕೋಬೇಕು. ಇನ್ನೊಮ್ಮೆ ನೋಡಿರಿ, 1 kg ಅಕ್ಕಿ ಸ್ವಚ್ಛ ತೊಳೆದು 3 ದಿನ ನೆನೆ ಇಟ್ಟು ರಾತ್ರಿ ನುಣ್ಣಗೆ ರುಬ್ಬಿಟ್ಕೋಬೇಕು. ಬೆಳಗ್ಗೆ ರಾತ್ರಿ ರುಬ್ಬಿಟ್ಕೋಬೇಕು. ಬೆಳಗ್ಗೆ ಈ ಪದಾರ್ಥಗಳನ್ನು ಹಾಕಿ ಕೊತ್ತಂಬರಿ ಕಾಳು, ಜೀರಿಗೆ, ಉಪ್ಪು, ಖಾರ ಪುಡಿ, ಬೆಳ್ಳುಳ್ಳಿ, ಕರಿಬೇವು ಇಷ್ಟನ್ನು ಹಾಕಿ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಗಂಧದಂಗೆ ರುಬ್ಬಬೇಕ್ರಿ. ಇದನ್ನು ರುಬ್ಕೊಂಬರೋಣ. ಈಗ ಬಾಯಾಗಿಟ್ರೆ ಕರಗ್ತಾವೆ, ಅಷ್ಟು ಟೇಸ್ಟ್ ಆಕ್ಕವು, ರುಚಿ ಆಕ್ಕವು ಹಪ್ಪಳ. ಯಾರಾದರೂ ಬಂದಾಗ ಪಟ್ಟ ಒಂದು 4 ಹಪ್ಪಳ ಕರ್ದು ಚಹಾ ಮಾಡಿ ಕೊಟ್ಬಿಟ್ರೆ ಮುಗೀತು ನೋಡಿರಿ. ಅವತ್ತಿನ ಸಾಯಂಕಾಲದ್ದು ಸ್ನ್ಯಾಕ್ ಮತ್ತು ಟೀ. ಒಂದು 4 ಸ್ಪೂನ್ ಖಾರ ಹಾಕ್ತೀನಿ. ಇದು ಫ್ರೆಶ್ ಖಾರ, ಹೊಸದು, ಭಾಳ ಖಾರ ಇಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ, ರುಚಿ ಐತಿ, ಕಲರ್ ಐತಿ. ನುಣ್ಣಗೆ ರುಬ್ಕೊಂಬರ್ನು. ಆಮೇಲೆ ಹಪ್ಪಳ ನೋಡ್ರಿ ಅಂತ ಏನು ಕಲರ್ ಬಂದಾವು, ಎಷ್ಟು ಸೂಪರ್ ಕಲರ್ ಬಂದಾವು ರೆಡ್ಡಾಗಿ. ಈ ಹಿಟ್ಟಿಗೆ ಈ ರುಬ್ಕೊಂಬಂದಂಥದನ್ನು ಹಾಕಿ ಹಿಟ್ಟು ಮತ್ತು ಈ ಮಸಾಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ಥರ ಕಲಿಸ್ಬಿಡೋಣ. ಯಾರೆಲ್ಲ ಹಪ್ಪಳ ಮಾಡಬೇಕು ಅಂತೀರಿ, ಮೊನ್ನೆ ಉದ್ದಿನ ಹಪ್ಪಳ ತೋರ್ಸೇನಿ, ಇವತ್ತು ನೆರೆ ಹಪ್ಪಳ ತೋರ್ಸಕತ್ತೇನಿ, ಸಂಡ್ಗಿ ಮಾಡಿ ತೋರಿಸ್ತಾನಂತ, ಆನಂತರ ಮುದ್ದೆ ಹಪ್ಪಳ ಮಾಡಿ ತೋರಿಸ್ತಾನಂತ. ಹೊಸಬ್ರು ಯಾರಾದರೂ ಕಲಿಯಂಥರಿದ್ರೆ, ಬಾರದೇ ಇದ್ದವರು ಈ ವಿಧಾನದಾಗ ಮಾಡ್ಕೋರಿ, ಸೂಪರ್ ಟೇಸ್ಟಿ ಆದಂಥ ಹಪ್ಪಳಗಳು ರೆಡಿ ಆಗ್ತಾವು ನೋಡ್ರಿ. ಈಗ ಇದನ್ನಿಷ್ಟು ಇದಕ್ಕೆ ಹಾಕಿ ಹಿಟ್ಟು ಮತ್ತು ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕು, ಹಂಗೆ ಕಲ್ಸೋಣ. 3 ದಿನ ನೆನೆ ಇಡ್ಬೇಕು ಅಕ್ಕಿನ. ರಾತ್ರಿ ಮೂರನೇ ದಿನ ರಾತ್ರಿ ರುಬ್ಬಬೇಕು. ಮರುದಿವ್ಸ ಮುಂಜಾನೆ ಈ ಪದಾರ್ಥಗಳನ್ನೆಲ್ಲ ಗಂಧದಂಗೆ ರುಬ್ಬಿ ಹಾಕಿ ಕಲಸಿ ಇವತ್ತೊಂದಿನ ಬಿಟ್ಟು ಬಿಡಬೇಕು. ಇವತ್ತೇನು ಪದಾರ್ಥಗಳನ್ನು ರುಬ್ಬಿ ಕಲಿಸ್ತೇವಲ್ಲ, ಇವತ್ತು ಬಿಟ್ಟು ಬಿಡಬೇಕು. ಮರುದಿವ್ಸದಿಂದ ಇದನ್ನು ಹಪ್ಪಳನ ಮಾಡಬೇಕು.
ನೋಡಿರಿ, ಈ ಹದಕ್ಕಿರಬೇಕು ಹಿಟ್ಟು, ಹೌದಾ? ಈ ಹದಕ್ಕಿರಬೇಕು, ಯಾಕಂದ್ರೆ ಭಾಳ ತೆಳ್ಳಗಿರಬಾರ್ದು, ಭಾಳ ದಪ್ಪ ಇರಬಾರ್ದು. ಈ ಏನು ಹದ ಐತಲ್ಲ ಇದು ದೋಸೆ ಹಿಟ್ಟಿಗಿಂತ ಸ್ವಲ್ಪ ದಪ್ಪ ಇರ್ಬೇಕು ಅಷ್ಟೆ. ಈಗ ತೋರ್ಸಕತ್ತಂದ್ರೆ ಈ ಹದಕ್ಕಿರ್ಬೇಕು ಹಿಟ್ಟು ನೋಡಿರಿ. ಇದನ್ನು ಇವತ್ತು ಪ್ಲೇಟ್ ಮುಚ್ಚಿ ಇಟ್ಬಿಡೋದು, ಇದ್ರ ಕೆಲಸ ಇಲ್ಲ ಇವತ್ತು, ನಾಳೆಗೆ ಇದ್ರ ಕೆಲಸ. ಇವತ್ತು ಎಲ್ಲ ಪದಾರ್ಥಗಳನ್ನು ರುಬ್ಬಿ ಕಲಿಸ್ತೇವಲ್ಲ, ಮುಚ್ಚಿಟ್ಟು ಬಿಡಬೇಕು. ಮರುದಿವ್ಸ ಮುಂಜಾನೆ ಹಪ್ಪಳ ಮಾಡಬೇಕು. ಹೆಂಗೆ ಮಾಡ್ಬೇಕು ಹಪ್ಪಳನ ತೋರಿಸ್ತೇನೆ ನೋಡಿರಿ. ಮಾರನೇ ದಿವ್ಸ ಇದು ಒಂದು ಪಾತ್ರೆಯೊಳಗೆ ಹಾಕ್ಕೊಂಡೇನಿ ಹಿಟ್ಟು. ಚಲೋ ಮಿಕ್ಸ್ ಆಗೈತಿ, ಚಲೋ ನೆಂದೈತಿ, ಒಳ್ಳೆ ಹದ ಐತಿ. ನಾನಿಲ್ಲಿ ಇಡ್ಲಿ ತಟ್ಟೆ ಇಡ್ಲಿ ಮಾಡ್ತೇವಲ್ಲ, ಆ ಪ್ಲೇಟ್ ತೊಗೊಂಡೇನಿ ರೀ. ತಟ್ಟೆ ಇಡ್ಲಿ ಪ್ಲೇಟ್ನ್ಯಾಗ ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ಹಿಟ್ಟು ಹಾಕ್ಕೊಂಡು ಈ ಥರ ಮಾಡಿಬಿಟ್ರೆ ಸುತ್ತೂ ಕಡೆ ಸ್ಪ್ರೆಡ್ ಆಕತಿ. ಆಲ್ರೆಡಿ ಅಲ್ಲಿ ನೀರು ಕಾಯಾಕಿಟ್ಟೇನಿ. ಮೊದಲು ಒಂದೇ ಪಾತ್ರೆ ಇಟ್ಕೊಂಡಿದ್ದೆ ನಾನು, ಇದ್ರ ಮ್ಯಾಗ ಒಂದೊಂದು ಮಾಡೋದು ಲೇಟ್ ಆಕತ್ತಂತ ಆ ಸೈಡ್ನೂ ಒಂದು ಪಾತ್ರೆ ಇಟ್ಟು ಮಾಡಿಬಿಟ್ಟೇನಿ ಪಟ ಪಟ. ಇವಾಗ ನೋಡಿರಿ, ನೀರು ಕುದೀತಾ ಇರಬೇಕು. ಕೆಳಗೆ ಅರ್ಧ ಪಾತ್ರೆ ಒಳಗೆ ಅರ್ಧ ನೀರು ಇರಬೇಕು, ಫುಲ್ ಇರಬಾರ್ದು, ಉಕ್ಕಿ ಬಿಡ್ತತಿ. ಅರ್ಧ ನೀರು ಇಡಬೇಕು. ಇವಾಗ ಈ ಪ್ಲೇಟ್ ಹಿಂಗಿಟ್ಟು ಸ್ವಲ್ಪ ಹೊತ್ತು ಬಿಟ್ಟಿದ ಮೇಲೆ ವೈಟ್ ವೈಟ್ ಬರ್ತದೆ ನೋಡಿರಿ. ಈ ಥರ ಹೌದಾ, ವೈಟ್ ಬರಕತ್ತಲ್ಲ, ಈ ಥರ ಬರಕತ್ತು ಅಂದ್ರೆ ತಿರುಗಿಸಿ ಹಾಕಿಬಿಡ್ಬೇಕು. ತಿರುಗಿಸಿ ಎರಡೂ ಸೈಡು ಚೆಂದಾಗಿ ಬೇಯಿಸಿ ತೆಗಿಬೇಕು. ತೋರಿಸ್ತಾನೆ ನೋಡ್ರಿ ಈಗ ಏನು ಸೂಪರ್ ಕಲರ್ ಬಂದಿರ್ತೈತಿ. ಈಗ ಚಲೋ ಬೆಂದಿರ್ತೈತಿ. ಈಗ ಒಂದು ಸ್ವಲ್ಪ ಹೊತ್ತು ಬಿಟ್ಟು ತೆಗೆದಿನಿ ನೋಡಿರಿ. ನೋಡಿರಿ ಫುಲ್ ಚಂದ ಬೆಂದೈತಿ ಇದು. ಇದನ್ನು ತೆಗೆದು ಒಂದು ಬುಟ್ಟಿಯೊಳಗೆ ನೀರು ಇಟ್ಕೊಂಡೇನಿ. ಈ ಥರ ಬರ್ಬೇಕು ನೋಡಿರಿ. ಈ ನೀರೊಳಗೆ ಇದನ್ನ ಹಿಂಗೆ ಬಿಟ್ಬಿಡೋಣ. ಹಂಗನೂ ತೆಗೆದ್ರೆ ಬರ್ತೈತಿ. ಗಾಳಿಗೆ ಸ್ವಲ್ಪ ಹೊತ್ತು ಬಿಟ್ಟು ಸುತ್ತು ಕಡೆ ಚಾಕುಲೆ ಸೈಲ್ ಮಾಡ್ಕೊಂಡು ತೆಗ್ಯಾಕೆ ಬರ್ತೈತಿ, ಹಿಂಗೂ ಬರ್ತೈತಿ. ಈಗ ಇದನ್ನು ಪ್ಲೇಟ್ನಿಂದ ತೆಗೆದು ಒಂದು ಚಾಕು ತೊಗೊಂಡು ಸುತ್ತು ಕಡೆ ಲೂಸ್ ಮಾಡ್ಕೊಳೋಣ. ನಿಧಾನಕ್ಕೆ ಬಿಡಿಸ್ಬಿಟ್ರೆ ಬಂದುಬಿಡ್ತೈತಿ. ಭಾಳ ಈಸಿ ರೀ, ಏನು ತೊಂದರೆ ಇದಿಲ್ಲ. ಇಬ್ಬರು ಇದ್ರಂತೂ ಭಾರಿ ಈಜಿ ಇದು. ನಾನು ಒಬ್ಬಕ್ಕೆ ಮಾಡತ್ತೇನಿಲ್ಲೇ ನೋಡಿರಿ. ನಿಧಾನಕ್ಕೆ ಬಿಡಿಸಿ ತೆಗೆದುಬಿಟ್ರೆ ಮುಗೀತು. ಒಂದು ಬಿದಿರು ಬುಟ್ಟಿ ತೊಗೊಂಡೇನಿ ನಾನು, ದೊಡ್ಡದು ಬಿದಿರಿನ ದೊಡ್ಡ ಬುಟ್ಟಿ ತೊಗೊಂಡೇನಿ. ಆ ಬುಟ್ಟಿ ತುಂಬ ಮಟ ಅದ್ರ ಮೇಲೆ ಹಾಕ್ತೇನೆ. ಈಗ ತೋರಿಸ್ತಾನೆ ನೋಡಿರಿ ಹೆಂಗೆ ಹಾಕ್ತೇನಂತ. ಇಲ್ಲೇ ನಮ್ಮ ಅಡ್ಗೆ ಮನ್ಯಾಗ ಬಲಗಡೆ ಕಿಟಕಿ ಐತಿ, ಆ ಕಿಟಕಿ ಗಾಳಿ ಬರಲಿ ಅಂತ ಇಲ್ಲಿ ಇಟ್ಟೇನಿ ಗ್ಯಾಸ್ ಕಟ್ಟಿ ಮ್ಯಾಗ. ನೋಡಿರಿ, ಹಿಂಗೆ ಈ ಬುಟ್ಟಿ ತುಂಬ ಒಂದು 12 ಹಿಡಿತಾವು. ಫುಲ್ ಆಗಿಂದ ಹೋಗಿ ಹಿತ್ತಲ ಬಿಸಿಲಿಗೆ ಹಾಕಿ ಬರ್ತೇನೆ. ಆಗ ಬಿಸಿಲಿಗೆ ಹಾಕಿಬಿಡ್ಬೇಕ್ರಿ ಈ ಥರ ನೋಡಿರಿ. ಎಲ್ಲ ಮಾಡಿದ್ದು ಮಾಡಿದ್ದು ತಂದು ಬಿಸಿಲಿಗೆ ಹಾಕಿಬಿಟ್ಟೇನಿ. ಏನು ಸೂಪರ್ ಅದ ನೋಡ್ರಿ. ಬಿಸಿಲಂತೂ ಖಡಕ್ ಐತಿ. ಸಾಯಂಕಾಲ ಅಂದ್ರಾಗ ಅವು ಬರೋಬ್ಬರಿ ಅರ್ಧ ಒಣಗಿಬಿಟ್ಟಿದ್ದು ಮುಕ್ಕಾಲು ಭಾಗ. 2 ದಿನ ಚಲೋ ಒಣಗಿಸೇನಿ ಇವನ್ನ.
ಏನು ಚಂದ ಬಂದಾವ ನೋಡ್ರಿ, ಕಲರ್ ನೋಡ್ರಿ. ಹೊಸ ಖಾರ ಪುಡಿ ಹಾಕೈತಲ್ರಿ, ಫ್ರೆಶ್ ಅಂದು ರೆಡ್ಡಾಗಿ ಬಂದವು. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಸಪೋರ್ಟು ಹೆಲ್ಪು ನನ್ನ ಚಾನಲ್ಗೆ ಬೇಕು. ನೋಡಿರಿ, ಇಲ್ಲಿ ಒಣಗಿದ್ದು ಮರುದಿವ್ಸ 2 ದಿವಸ ಒಣಗಿಸೀನಿ. 2 ದಿವ್ಸ ಒಣಗಿಸಿ ತಂದೇನಿ. ಏನು ಸೂಪರಾಗಿ ಬಂದಾವ ನೋಡಿರಿ. ನಿಮ್ಗೆ ಕರ್ದು ತೋರಿಸ್ತಾನೆ ಈಗ. ಭಾಳ ಟೇಸ್ಟಿ ಆಗ್ಯಾವ್ರಿ, ಮಸ್ತ್ ಮಸ್ತ್ ಅಕ್ಕವ ಹಪ್ಪಳ. ನೀವು ಮಾಡ್ಕೊರಿ. ಈಗ ಕರ್ದು ತೋರಿಸ್ತಾನೆ ನೋಡಿರಿ, ಕಲರ್ ನೋಡಿರಿ ಅದ್ರ ಏನು ಚಂದ ಬಂದವು. ಹಿಂಗೆ ಬರ್ಬೇಕ್ರಿ ಹಪ್ಪಳ. ಈಗ ಕರ್ದು ತೋರಿಸ್ತಾನೆ ಎರಡು ನಿಮಗೆ. ತಡ ಮಾಡಬೇಡ್ರಿ, ನೀವು ಪಟ್ಟ ಮಾಡ್ಕೊರಿ. ಬಿಸಿಲೈತಿ. ಹಪ್ಪಳ ಸಂಡ್ಗಿ ಎಲ್ಲ ಮಾಡಿ ವರ್ಷ ಮಟ್ಟ ಸ್ಟಾಕ್ ಮಾಡ್ಕೊರಿ. ನೋಡಿರಿ, ಎಣ್ಣೆ ಕಾಯಕಟ್ಟೆನಿ, ಕರ್ದು ತೋರಿಸ್ತಾನೆ. ಸಣ್ಣ ಪುಟ್ಟ ಹಸಿವಿಗೆ ಒಂದೆರಡು ಸ್ಯಾಂಡ್ಗಿ ಅಥವಾ ಎರಡು ಹಪ್ಪಳ ಕರ್ಕೊಂಡು ಟೀ ಜೊತೆಗೆ ತಿಂದರೆ ಆಗಿನ ಸಣ್ಣ ಪುಟ್ಟ ಹಸಿವು ನೀಗ್ತದೆ ನೋಡಿರಿ. ನೋಡಿರಿ, ಈ ಥರ ಎಣ್ಣೆ ಕಾದಿಂದ ಚೆಂದಾಗಿ ಸಣ್ಣ ಉರಿ ಇಟ್ಟು ಕರ್ದ್ಬಿಟ್ರೆ ಮುಗೀತು ನೋಡಿರಿ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತಾನೆ. ಎಲ್ರಿಗೂ ನಮಸ್ಕಾರ ರೀ.